ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೌಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಈಗ ಹಳ್ಳಿದಾಗೆಲ್ಲ ಮನ್ಯಾಗೆ ತೊಗರಿ ಬ್ಯಾಳಿ ತಯಾರು ಮಾಡ್ತಾರೆ ರೀ. ತೊಗರಿಲಿಂದ ತೊಗರಿ ಬ್ಯಾಳಿ ಹೆಂಗೆ ತಯಾರು ಮಾಡ್ತಾರೆ ಅಂಥೇಳಿ ನಿಮಗೆಲ್ಲ ತೋರಿಸ್ತೀನಿ ರೀ ನಾನು. ಬರ್ರಿ ಈಗ ನೋಡಮ್ಮಿ. ಆಲ್ರೆಡಿ ನಮ್ಮ ಮಮ್ಮಿ ತೊಗರಿ ಹಿಡ್ದು ಇಕ್ಕಿರಿ, ಖಂಡೆಲ್ಲ ಹಿಡ್ದು ಇಕ್ಕಿರು. ನಾನು ವೀಡಿಯೋ ಮಾಡಿಲ್ಲ ಅವಾಗ. ಈಗ ಸ್ವಲ್ಪ ವೀಡಿಯೋ ಮಾಡ್ತೀನಿ, ಸ್ವಲ್ಪ ಹಿಡ್ದು ತೋರಿಸ್ರಿ ಅಂದ್ರೆ ಹಿಡಿತೀನಿ ಬಾ ಅಂಥೇಳಿ ತೋರ್ಸ್ಯಾರ ಫ್ರೆಂಡ್ಸ್. ನನಗೋಸ್ಕರ ಅಷ್ಟು ಸಪೋರ್ಟಿವ್ ಮಾಡ್ತಾರೆ ಎಲ್ರೂ ಮನ್ಯಾಗ. ಬರ್ರಿ ಈಗ ಹಳ್ಳಿ ಕಡೆ ನಮ್ಮ ಮನೆಗೆ ಎಲ್ಲ ತೊಗರಿಲಿಂದ ತೊಗರಿ ಬ್ಯಾಳಿ ಯಾವ ಥರ ರೆಡಿ ಮಾಡ್ತಾರೆ, ಅದಕ್ಕೆ ಏನೇನು ಪ್ರೊಸೆಸ್ ಬೇಕು, ಏನೇನೆಲ್ಲ ಸ್ಟೆಪ್ ಬೈ ಸ್ಟೆಪ್ ಏನೇನು ಮಾಡ್ತಾರೆ ಒಂದಾಗದು ಒಂದಂತೇಳಿ ತೋರಿಸ್ತೀನಿ ನೋಡಿರಿ. ನಾ ವೀಡಿಯೋ ಮಾಡ್ತಾರೆ ನಮ್ಮ ಆಯುಷು ಮಮ್ಮಿ ಮಮ್ಮಿ ಅಂತಲತನ. ಬರ್ರಿ ಈಗ ತೊಗರಿಲಿಂದ ತೊಗರಿ ಬ್ಯಾಳಿ ಮಾಡ್ಲಕ್ಕೆ ಏನೇನು ಮಾಡ್ತಾರೆ ಅಂತೇಳಿ ತೋರಿಸ್ತೀನಿ ಈಗ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. ಬರ್ರಿ ಈಗ ತೊಗರಿಲಿಂದ ತೊಗರಿ ಬ್ಯಾಳಿ ಹೆಂಗೆ ತಯಾರು ಮಾಡ್ತಾರೆ ಮನೆಗೆ ಅಂತೇಳಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇವು ತಳಗೆ ಬಂದು ಖಂಡು ಇವು ಹೊಲ್ದಾಗ ಅದು ಈಗ ಬಿತ್ಲಕ್ಕೂ ಯೂಸ್ ಆಗಲ್ಲ ರೀ, ಯಾಕಂದ್ರೆ ಅವು ಮೊಳ್ಕೆನೇ ಬರಲ್ಲ ಅಂತ್ರಿ. ಹಾಗಾಗಿ ಈಗ ಊರ ಕಡೆ ಎಲ್ಲ ಕಡ್ಡಿ ಪುಟಾಣಿ ವಟಾಣಿ ಅವು ಬರ್ತಾವೆ ರೀ. ಅವು ಇವು ಖಂಡು ಹಾಕಿ ಪುಟಾಣಿ ವಟಾಣಿ ತೊಗೋತಾರೆ ರೀ ನಮ್ಮ ಕಡೆ ಎಲ್ಲ. ಇವು ಬೀಜಕ್ಕೆ ಬಿತ್ಲಕ್ಕೂ ಬರಲ್ಲ, ಬ್ಯಾಳಿನೂ ಚಂದ ಆಗಲ್ಲ ಮಮ್ಮಿ? ಏನು ಕುದಿಯಲ್ಲ ಬ್ಯಾಳಿ?
ಇಲ್ಲ, ಬರೀ ಬ್ಯಾಳಿ.
ಟೇಸ್ಟ್ ಭೀ ಆಗಲ್ಲ.
ಬರೀಕ್ ಇರ್ತಾವಂತ ಬರೀ.
ಹೊರಗೆ ಬಿಟ್ಟು ಹಾಕ್ಬೇಕು. ಅಲ್ಲಿಲ್ಲ. ಫ್ರೆಂಡ್ಸ್, ಈಗ ನೋಡ್ರಿ, ಈಗ ತೊಗರಿ ಎಲ್ಲ ಹಿಡ್ದಿದ್ದಾಯ್ತಲ್ರಿ. ಈಗ ಇದ್ರೊಳಗೆ ನೀರು ಹಾಕಿಕ್ಬೇಕು, ನೀರಾಗ ಹಾಕಿಕ್ಬೇಕು ರೀ. ಎಷ್ಟು ಅಂದ್ರೆ ಕೆಲವೊಬ್ರು ಒಂದೊಂದು ನೈಟ್ ಇಕ್ತಾರೆ ಫ್ರೆಂಡ್ಸ್, ಬಟ್ ಇವು ಒಂದು 4-5 ಗಂಟೆ ಇಕ್ಕಿದ್ರೆ ಸಾಕ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿ ನೀರಾಗ ಹಾಕಿ ಇಕ್ಲತ್ತಾರ. ಬೀಜಕ್ಕೆ ತೆಗಿತಿ ಅಂದ್ರೆ ಎಷ್ಟು ಗಂಟೆ ಇಕ್ಬೇಕು ಅವಕ್ಕೆ?
ನೋಡ್ಬೇಕು, ತೊಗಲು ಯಾವಾಗ ಮುಗಿರ್ತದ ಯಾವಾಗಿಲ್ಲ.
ಅವು ಹಿಂಗೆ ಮುದ್ದೆ ಮುದ್ದೆ ಇಕ್ಬೇಕು. ಕಂಡು ಹಿಡಿದ್ರೆ ಭೀ ಎಷ್ಟು ಕಂಡು ಹೊಂಟಾವ ನೋಡಿ ಮ್ಯಾಲ.
ಇವು ಇನ್ನ ಆಯ್ಬೇಕಾಯ್ತದ ಇಂಥವು ಇನ್ನ ತೊಳೆದ್ಮೇಲೆ ಆಯ್ ಅಂದದೆಲ್ಲ ಆಯ್.
ಫ್ರೆಂಡ್ಸ್, ನೋಡ್ರಿ, 4 ಗಂಟೆ ಆಗ್ಯದ್ರಿ. ಇವು ನೆನಕಿ ನೀವು ನೋಡ್ತಿರ್ಬೋದು, ಸಪ್ಪಿ ಎಲ್ಲ ಸೈಡಿಗೆ ಆಗ್ಯದ. ಸ್ವಲ್ಪ ಉಬ್ಬಿ ಉಬ್ಬಿ.
3 ಗಂಟೆ ಬರ.
3 ಗಂಟೆ, 3 ಗಂಟೆ.
ಅದೇ ಇದು ಒಂದು ಕೊನೆಗೆ ಇದು ಮಾಡಿದೆ ಕೈ.
ಇಲ್ಲಿ ನೋಡ್ರಿ, ನಾವು ಐಶು ಚೀಲ ಹಿಡ್ದನ. ಐಶು, ಚಂದ ಹಿಡ್ಕೊ, ಬಿಡ್ಬೇಡ. ಅವೆಲ್ಲ ನೀರು ಜರ್ಕೊಂಡು ಒಂದು ದೋಣಿ ಚೀಲದಾಗ ಕಟ್ಟಿಕ್ತಾರ್ರಿ. ಇವು ನಾಳೆಗೆ ಒಣಗ್ಸಿ ಏನು ಹಿಂಗೆ?
ನಾಳೆ
ಹ್ಞೂ, ನಾ ಎಲ್ಲಿ ಉಬಿ 3 ದಿನ ತೊಳಿತಾರ ಅನ್ಕೊಂಡಿದ್ದೆ.
ಮತ್ತು 3 ದಿನ ತೊಳಿತಾರ ತೊಳೆಯವ್ರು.
ತೊಗರಿ ಬಿ. ಪಾಪಂದೇದ ಇದು.
ಇನ್ನೊಂದು ಎರಡು ಚೀಲ.
ಇಲ್ಲ ಐಶು, ಅದು ಈ ಚೀಲದಾಗ ಹಾಕೋವ.
ಹಿಡಿ, ಹಿಡಿ, ಹಿಡಿ.
ಹಿಡಿ ಅಂತ ಹಿಡಿ, ಚೀಲ ಹಿಡಿ. ಫ್ರೆಂಡ್ಸ್, ನೋಡ್ರಿ, ಇದಕ್ಕೆ ಒಂದು ನೈಟ್ ಇಕ್ಕಿದ್ದು ಆಯ್ತಲ್ರಿ. ನಮ್ಮ ಪಪ್ಪ ನಮ್ಮ ಕೈಲಿಂದ ಮ್ಯಾಲ ಮೇಲೆ ಇಕ್ಲಕಚ್ಚಾರ್ರಿ ನಮ್ಮ ಮಮ್ಮಿ. ಹಂಗಂತ ಹೇಳ್ಬಿಟ್ಟು ಈಗ ನೋಡ್ರಿ, ಮರ್ದಿನ ಮುಂಜಾನಿಂದು ಇದು ವಿಡಿಯೋ. ಈಗ ಹೋಗಿ ಒಣಗ್ಬೇಕ್ರಿ. ಚೆನ್ನಾಗಿ ಬಿಸಿಲೆಲ್ಲ ಬಂದದ ನೋಡ್ರಿ. ಈ ಕಡೆ ನೆಳ್ಳದ ಇಲ್ಲ ಮಮ್ಮಿ? ಥೋಡೆ ಹಿಂಗೆ ಸಾಫ್ಟ್ ಆಗ್ಯಾವ, ಗುಗ್ರಿಗತ್ಲೇನೆ ಆಗ್ಯಾವಿಲ್ಲ. ಕೋಡ್ಬೇಳೆ ಆಗ್ಯಾವ. ಗುಗ್ರಿ ಆಗ್ಯಾವ ಅಂದ್ರೆ ಕೋಡ್ಬೇಳೆ ಆಗ್ಯಾವತ್ತ ಅವ್ರು ನೋಡಿ.
ಲಕ್ಷ್ಮೀದ ಸುಗ್ಗಿ ಬಿಸಿ ಹೋಗಿ.
ಮಾಡ ಐಶು, ನೀ ಬಿ ಅಮ್ಮನ ಗತ್ಲಿ ಮಾಡ. ಫ್ರೆಂಡ್ಸ್, ನೋಡ್ರಿ, ಈಗ ಈ ಥರ ಅಂಗುಲ್ ಅಂಗುಲ್ ಕೈ ಹರವ್ಬೇಕ್ರಿ. ಅದ್ರ ಚಂದ ಒಣಗಿಸ್ಬೇಕ್ರಿ ಇವಕ್ಕ. ಕಾಣಂಗಿ ಹೊಂಟವಲ್ಲ ಬರ್ಲೇನಿ, ಕೋಬ್ಯಾಳಿ ಹೊಂಟವಂತಾನ, ಕೋಬಾಬಾ ಹೊಂಟವಂತಾನ. ಎಲ್ಲವ ಐಶು ಕಾಣಂಗಿ? ಏನವ ಅವು ಅಂದ್ರೆ ಅವಕ್ಕೆ ಏನಂತಾರ?
ನಿನ್ನ ಕೊಡಂಗಿ ಬಂದಿಸಿಲ್ಲ ಹಾಕಿಲ್ಲ ನೋಡ್. 2 ದಿನ ಮಮ್ಮಿ ಕೊಡಂಗಿನೇ ಬಂದ 2 ದಿನ.
ಸುಮ್ಮನಾಗಿದೆ, ಇವತ್ತು ಹಾಕ್ಲತ್ತಿದೆ ಈಗ.
ನೋಡ್ರಿ, ಇವೆಲ್ಲ ನಮ್ಮ ಮಮ್ಮಿ ಗೊಳೆ ಮಾಡ್ಕೊಂಡು ಅಲ್ಲೆಲ್ಲ ಚೀಲ ಇಕ್ಕ್ಯಾರಲ್ರಿ, ಆ ಚೀಲ ತುಂಬ್ಕೊಂಡು ಬರ್ತಾರೆ ತಳಗ. ಇವತ್ತು ಒಂದೇ ದಿವ್ಸ ಚಂದ ಖಡಕ್ ಬಿಸಿಲದ ಅಂಥೇಳಿ ಒಂದು ದಿನದಾಗ ಒಣಗ್ತಾವೆ ಫ್ರೆಂಡ್ಸ್. ಇಲ್ಲ ಅಂದ್ರೆ ಈಗ ಮಾಡ ಬಿಸಿಲು ಮಾಡ ಬಿಸಿಲು ಇತ್ತು ಅಂದ್ರೆ 2 ದಿನ ಬೇಕ್ರಿ ಕಂಪ್ಲೀಟಾಗಿ ಒಣಗ್ಲಕ್ಕ. ಯಾವ ಥರ ಒಣಗಬೇಕು ಅಂದ್ರೆ ಹಿಂಗೆ ಸ್ವಲ್ಪ ಕಾಲಿಂದ ಅಲ್ಲಿ ಕೈಲಿಂದ ಅಲ್ಲಿ ಸ್ವಲ್ಪ ದಬಾಸಿ ನೋಡಿದ್ರೆ ಬ್ಯಾಳಿ ಬ್ಯಾಳಿ ಆಗ್ತವಂತ್ರಿ. ಆ ಥರ ಆದ್ರೆ ಸಾಕು. ಇಲ್ಲ ಬಾಯ್ದಾಗ ಇಕ್ಕೊಂಡು ನೀವು ಮೆಲ್ದಿ ನೋಡ್ಬೋದು, ಕಡುಮ್ ಅಂಥೇಳಿ ಸೌಂಡ್ ಬರ್ತವೆ. ಆ ಥರ ಆಯಿತು ಅಂದ್ರೆ ಪರ್ಫೆಕ್ಟಾಗಿ ಒಣಗ್ಯಾವ ಅಂತ ಹೇಳಿ ಅರ್ಥ ರೀ. ಈಗ ನಾನು ತಳಗೆ ಹೋಗ್ತೀನಿ ರೀ, ಯಾಕಂದ್ರೆ ನನ್ನ ಮಗನಿಗೆ ಮಂಗಸ್ ಬಂದಿದ್ದೀನಿ, ತಳಗೆ ಯಾರು ಭೀ ಇಲ್ಲ. ನನ್ನ ಮಗ ನೋಡ್ರಿ, ಅದು ಇಳಿಸು ಇದು ಇಳಿಸು ಅಂತಾನೆ. ಫೋನ್ ತೊಗೊಂಡ್ರೆ ಸಾಕು, ಒಂದೊಂದು ಸತಿ ಹೋಗಿ ಕುಂತು ನನ್ನ ಫೋಟೋ ಇಳಿಸು, ವಿಡಿಯೋ ಮಾಡು ಅಂತಾನ. ಅಷ್ಟು ಇಂಟ್ರೆಸ್ಟ್ ಇವನಿಗೆ. ಈಗ ಮತ್ತೆ ಅವೆಲ್ಲ ಗೊಳ ಮಾಡಿದ್ಮೇಲೆ ಇಕ್ತಾರೆ. ಅದು ಆದ್ಮೇಲೆ ಮುಂದಿನ ಪ್ರೊಸೆಸ್ ಏನು ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಗೊಳೆ ಮಾಡೋ ಬೊಕ್ಕುಳವರಿ, ಅದಕ್ಕೆ ಸ್ವಲ್ಪ ಬಿಸಿಲು ಇರ್ಲಕ್ಕೆ ಗೊಳೆ ಮಾಡ್ಲಕ್ಕೆ ಕುಂತಾರೆ. ಯಾಕಂದ್ರೆ ಇವೆಲ್ಲ ಗೊಳೆ ಮಾಡಿ ಚೀಲ ಎಲ್ಲ ತುಂಬ್ಲಕ್ಕ ಮತ್ತು 1 ಗಂಟೆ ಹಂಗೆ ಬೇಕು, ಅದಕ್ಕೆ ಇವೆಲ್ಲ ಗೊಳೆ ಮಾಡ್ಲತ್ತಾರ. ಈಗ ಇಬ್ಬರು ಮೂವರು ಇದ್ದರು ಅಂದ್ರೆ ಜಲ್ದಿ ಜಲ್ದಿ ಆಗ್ತದೆ ರೀ. ನಮ್ಮ ಮಮ್ಮಿ ಒಬ್ಬರೇ ಇರೋದ್ರಲಿಂದ ಲೇಟ್ ಆಗ್ತದೆ. ಹಂಗಂತೇಳಿ ಸ್ವಲ್ಪ ಜಲ್ದಿನೇ ಕುಂತಾರೆ ಗೊಳಿ ಮಾಡ್ಲಕ್ಕ. ಟೈಮ್ ಬಂದು 4:30 ಹಂಗೆ ಆಗ್ಯದ. 5:30 ತನಕ ಬಿಸಿಲೆಲ್ಲ ಹೊರ್ಟೋಗ್ತದೆ, ಅಲ್ಲಿವರೆಗೂ ಗೊಳೆ ಮಾಡೋ ಆಗ್ತಾವ ಅಂಥೇಳಿ ಕುಂತಾರ. ಇಲ್ಲಿ ನೋಡ್ರಿ, ಪತ್ಲ ಪತ್ಲ ಚಂದ ಕುಲ್ಲ ಕುಲ್ಲ ಹಾಕಿ ಸಲಿಂದ ಜಾಡುಲಿಂದ ಹುಡುಗ್ಲತ್ತಾರ ಮಮ್ಮಿ. ಫುಲ್ ಭಾಳ ಇದ್ದು ಅಂದ್ರೆ ಕೈಲಿಂದ ಮಾಡ್ಬೇಕಾಗ್ತದ್ರಿ. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಇದು ಒಂದು ಕಲ್ಲಿಂದ ಹಾಕಿದ್ದು ಗೊಳಿ ಮಾಡ್ಯಾರ. ಈಗ ಅಷ್ಟೂ ಅದೇ ಥರ ಗೊಳಿ ಮಾಡ್ಬೇಕ್ರಿ. ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ ರೀ ತೊಗರಿ ಬ್ಯಾಳೆ ಹೆಂಗೆ ಆಯ್ತದ ಅಂತ ಹೇಳ್ಬಿಟ್ಟು. ತೊಗರಿಲಿಂದ ತೊಗರಿ ಬ್ಯಾಳೆ ತಯಾರಾಯ್ತದ ಅಂತ ಗೊತ್ತು, ಬಟ್ ಅದು ಹೆಂಗೆ ತಯಾರು ಮಾಡ್ತಾರೆ, ಅದರಿಂದ ಏನು ಕಷ್ಟ ಅದ ಏನು ಅಂತ ಯಾರಿಗೂ ಗೊತ್ತೇ ಇರೋದಿಲ್ಲ. ಈಗ ಸಿಟಿ ಮೇಲೆ ಇರೋರಿಗಂತೂ ಏನೂ ಗೊತ್ತೇ ಇರೋದಿಲ್ಲ ರೀ, ಅದು ಏನೇನು ಮಾಡ್ತಾರೆ, ಹೆಂಗೆ ಬ್ಯಾಳೆ ತಯಾರಾಗ್ತದ ಅಂತ ಹೇಳ್ಬಿಟ್ಟು. ರೊಕ್ಕ ಕೊಡ್ತಾರೋ, ಖರ್ದಿ ತರ್ತಾರೆ, ಮನೆಗೆ ಊಟ ಮಾಡ್ಕೊಂಡು ಇರ್ತಾರೆ ಅಷ್ಟೇ. ನಂಗೂ ಗೊತ್ತಿದ್ದಿಲ್ಲ ರೀ, ಅದಕ್ಕೆ ಇವತ್ತು ವಿಡಿಯೋ ಮಾಡಿ ನಾನು ನೋಡಮ್ಮಿ ನಿಮಗೂ ತೋರ್ಸಮ್ಮಿ ಅಂತೇಳಿ ವಿಡಿಯೋ ಮಾಡ್ಲತ್ತೀನಿ, ಇದು ಏನೇನು ಮಾಡ್ತಾರೆ, ಹೆಂಗೆ ಬ್ಯಾಳೆ ತಯಾರಾಯ್ತದ ಅಂಥೇಳಿ. ನೋಡ್ರಿ, ಈ ಥರ ಒರ್ಸ್ ನೋಡಿದ್ರೆ ಹಿಂಗೆ ಬ್ಯಾಳೆ ಆಗ್ಬೇಕಂತ. ಈಗ ಪರ್ಫೆಕ್ಟಾಗಿ ಒಣಗ್ಯಾವ ಅಂತ ಹೇಳಿ ಅರ್ಥ. ಫ್ರೆಂಡ್ಸ್ ನೋಡ್ರಿ, ನೀರಾಗ ಹಾಕಪ್ಪರಿ ಒಮ್ಮೆ ಕಂಡು ಹಿಡಿಬೇಕು, ಮತ್ತು ನೀರಾಗ ಹಾಕಿ ಒಣಗಿಸಿದ್ಮೇಲೆ ಈಗ ಒಮ್ಮೆ ಕಂಡು ಹಿಡಿಬೇಕು ನೋಡ್ರಿ.
ಬ್ಯಾಳಿ ಚಲೋ ಆಯ್ತದ ಇದು.
ಚಲೋ ಆಯ್ತದ ಅಂತ ಇರ್ಬಾರ್ದು. ಆಚಾರ್ಯ ಬದ್ನಿಕಾಯಿ ತಿಂದಿರಂತ ಆಯ್ಷಾ ನಿಂಗಂತಾರೆ. ಫ್ರೆಂಡ್ಸ್, ಈಗ ನೋಡ್ರಿ, ಬೀಸ್ಕಲ್ಲಿಗೆ ಹಾಕಿ ಬೀಸ್ಬೇಕ್ರಿ, ಇಲ್ಲ ಮಷೀನಿಗೂ ಒಯ್ತಾರ. ಆದ್ರೆ ಈ ಸರ್ತಿ ನಾವು ಬೀಸ್ಕಲ್ಲಿಗೆ ಹಾಕೊಂಡು ಬರ್ತಿದೇವೆ ರೀ. ಇದು ಬೀಸ್ಕಲ್ ಹೊಸದು ಇದ್ದಿದ್ದ ಸಲಿಂದ ಸ್ವಲ್ಪ ಅಕ್ಕಿ ಇರ್ತಾವಲ್ರಿ, ಅಕ್ಕಿ ಬೀಸಿ ಇನ್ನೊಂದ್ಸರಿ ಬ್ಯಾಳಿ ಬೀಸ್ಬೇಕ್ರಿ. ಇಲ್ಲ ಅಂದ್ರೆ ಇದು ರೇತಿ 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 ಇರ್ತದಲ್ರಿ, ಅದನ್ನೆಲ್ಲ ಬ್ಯಾಳಿದಾಗ ಮಿಕ್ಸ್ ಆಗಿ ಬರ್ತದಂತ. ಹಂಗಂತೇಳಿ ನೋಡ್ರಿ, ಅಕ್ಕಿ ಬೀಸ್ಲತ್ತಾರ. ಅದು ಅಕ್ಕಿ ಬೀಸಿದ್ದು ವೇಸ್ಟ್ ಆಗ್ತದ ಫ್ರೆಂಡ್ಸ್. ಹೊಸದಿದ್ದ ಸಲಿಂದ ಪೈಲೆ ಅಕ್ಕಿ ಹಾಕಿ ಏನಂತಾರೆ ಇದಕ್ಕೆ ಬೀಸೋದಿಲ್ಲ.
ಬಿಸ್ಕಲ್.
<laughs> ನಾ ರುಬ್ತಾರ ರುಬ್ತಾರಲ್ತಿದೆ.
ಹೊಸ ಬಿಸ್ಕಲ್ಲಿಗೆ ಸ್ಟಾರ್ಟ್.
ಹೊಸದ ರೀ, ಇದಕ್ಕಿನ್ನ ಏನೂ ರುಬ್ಬಿಲ್ಲ, ಇದೇ ಫಸ್ಟ್ ಟೈಮ. ಹತ್ತು ರುಬ್ಬದಲ್ತಿದೆ ರೀ ಬೀಸೋದು. ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿ ಬೀಸಿ, ಬ್ಯಾಳಿ ಹಾಕಿ ಬೀಸಮ್ ಅಂಥೇಳಿ ಬೀಸಮ್ಮ.
ಈ ಚರಿ ಫಾಲ್ತು ಆದ್ರ ಆಯ್ತು, ಬ್ಯಾಳಿ ಚಂದ ಇರ್ತದ.
ನಾವು ಡೈರೆಕ್ಟ್ ಬ್ಯಾಳಿನೇ ಹಾಕ್ದೇವು ಅಂದ್ರೆ ಕರ್ಕರ್ ಅಂತದ ರೀ ಅದಕ್ಕೆ. ಇತ್ತು ಒಂದು ಕಡೆಗೆ. ಜರುಗ್ತದಿಲ್ಲ.
ನೋಡ್ಬೇಕು ಜರ. ಹಾದಿಗೆ ಬರ್ತದ ಜರ ಖರೆ.
ಹೊಸದ ಇಲ್ಲ, ಅದಕ್ಕೇನೋ ಜರ ಯೂಸ್ ಮಾಡ್ಕೊತದ್ರ ಚಂದ ಆಯ್ತದ.
ಜರ ಏನು ಮುಗಾಯ್ತ.
ಹಾಕ್ ನಿಮ್ಮ ಅಕ್ಕಿ ಹಾಕ್.
ಬರೀ ಕೈ ಬತ್ತಿದ್ ಹೋಯ್ತು, ಬರೀ ಕದ್ರ ರೇತಿ ಹೋಯ್ತದ.
ಹಂಗ.
ಹ್ಞೂ.
ಅದ್ರದಕ್ಕೋಗ ಅದ್ರದ್ದು ಏನಂತಾರ ಕಸ, ಅದ್ರದ್ದು ಧೂಳು ಹತ್ಲತ್ತದ ಹೆಂಗೋ ಅಕ್ಕಿ ಕಲರ್ ಚೇಂಜ್ ಆಗ್ಲತ್ತದ ನೋಡಿಮ್ಮ.
ಮುಗ್ದಿಕ್ಕಾಗಿ ಏನಾರ
ಬೆಳ್ಳಗಾಗಿ ಅಕ್ಕಿ ಹಿಂಗಲತ್ತ.
ಏನಾರ ತಿಂತಾವ ಇವು.
ಪಾರಿವಾಳ ಅದಕ್ಕಂತ.
ಕಾಕ್ರಿ ಹೋಯ್ತಾವ ಕಡೆಗೆ.
ಏನಪ್ಪ ಫ್ರೆಂಡ್ಸ್, ನೋಡ್ರಿ ಅಕ್ಕಿ ಕಲರ್ ಎಷ್ಟು ಚೇಂಜ್ ಆಗ್ಯದ ಅಂತೇಳಿ. ಈ ಥರ ಬರೀಕಾಯ್ತು ಅಂದ್ರೆ ಅದು ಬೀಸ್ಕಲ್ಲಿನ ಧೂಳಿ ಎಲ್ಲ ಇದಕ್ಕೆ ಮೆತ್ತಿ ಹೋಯ್ತದಂತ್ರಿ.
ಇದು ಮದಿ ಆದ್ರೆ ಕಂಕಣ ಕಟ್ಲಾಕ ಬೇಕು, ಒಳ್ಳ ಕಲ್ಲು ಇಕ್ಲಾಕ ಬೇಕು, ಒಳ್ಳ ಕಲ್ಲು ಎಲ್ಲ ಬೇಕು ಮನೆ ಅಂತ.
ಈಗ ನೋಡ್ರಿ, ಅಕ್ಕಿ ರುಬ್ಬದಾಗ್ಯದ ಫ್ರೆಂಡ್ಸ್. ಈಗ ಅದನ್ನ ಸಪ್ರೇಟ್ ಮಾಡ್ಕೊಲತ್ತೀನಿ. ಅಂದಪ್ಲೇಕ ಇಟ್ಟು ಬಂದದ ನೋಡಿ ಮಾಯ್ಕ. ಇದಿಷ್ಟು ಬೇರೆ ಕಾಣತ್ತದ, ಇದಿಷ್ಟು ಬೇರೆ ಕಾಣತ್ತದ ನೋಡಿ.
ಇದು ರೇತಿ ಇರ್ತದೆ ಇದ್ರಾಗ.
ಹೊಸದಿದ್ದ.
ಅದು ಮುಸ್ರಿಗೆ ಹಾಕಪ್ಪರಿಗೆ ಹಾಕಲೆಕ್ಕ ಇಕ್ಕಲೆಕ್ಕ ಹಾಕಂದ್ರ ಬಿಲ್ ಖಟ್ಗೆ ಅದು ಒಂದು ಚರಿ ಸಲಕ್ಕೆ ಏನೋ ಮಾಡಿದ್ರೆ ಭೀ ಕರ್ಕರ್ ಕರ್ಕರ್ ಅಂತ ಬುಡ್ದಾಗ ಕೊಡ್ತಾರೆ.
ಫ್ರೆಂಡ್ಸ್ ನೋಡ್ರಿ, ಈಗ ಅಕ್ಕಿ ಬೀಸೋದಾಗ್ಯದ್ರಿ. ಈಗ ಬ್ಯಾಳಿ ಬೀಸ್ಲತ್ತಾರ ನೋಡ್ರಿ. ಈ ಥರ ಮಾಡ್ಬೇಕ್ರಿ. ಮೊದಲೆಲ್ಲ ಇದೇ ಥರ ಮಾಡ್ತೀರಂತ್ರಿ ಫಸ್ಟ್ ಎಲ್ಲ. ಯಾಕಂದ್ರೆ ಗಿರಣಿ ಅವು ಏನೂ ಇದ್ದಿಲ್ಲಲ್ರಿ, ಈಗೆಲ್ಲ ಮಷೀನ್ ಆಗ್ಯಾವ. ಮಷೀನ್ಗೆ ಹೋಗಿ ಹೊಡ್ಕೊಂಡು ಬರ್ತಾರೆ ಅಷ್ಟೂ. ನಾನು ನಿಮಗೆ ತೋರ್ಸೋ ಸಲಿಂದ ಅಂಥೇಳಿ ಬಿಸ್ಕಲ್ಲಿಂದ ಈ ಥರ ಹೊಡಿತಿದ್ರು, ಈ ಥರ ರೆಡಿ ಆಯ್ತದ ಮನ್ಯಾಗ ಅಂತ ಹೇಳ್ಬಿಟ್ಟು ತೋರಿಸ್ಲತ್ತೀನಿ ರೀ. ಈ ಮರದಾಗ ಅವ ನೋಡ್ರಿ, ಇದ್ರೊಳಗಿಂದ ಅರ್ಧ ಇಲ್ಲ ಇವಿಷ್ಟು ಒಡ್ದು ಒಡ್ದು ತೋರಿಸ್ತೀನಿ ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ನಮ್ಮ ದೊಡ್ಡಮ್ಮ ಹೊಡಿಲತ್ತಾರ. ಹೂ ಭೀ ತೋರಿಸು.
ಹೊಡೆದ್ರು ಭೀ ಇನ್ನ ಸತ್ತಿಲ್ಲ ನೋಡಿ.
ನೋಡ್ರಿ, ಈ ಥರ ಚಂದ ಬರ್ಬೇಕ್ರಿ. ಈಗ ಒಂದೊಂದು ಗುಂಡು ಬಿದ್ದದಲ್ರಿ, ಥೋಡೆ ಥೋಡೆ ಹಾಕಿ ಹೊಡೆದ್ರೆ ಇದಿಷ್ಟೂ ಬೀಳಲಿಲ್ಲ ಅಮ್ಮ. ಥೋಡೆ ಥೋಡೆ ಹಾಕ್ರೆ ಗುಂಡು ಬೀಳಲಿಲ್ಲ. ಈ ಥರ ರೆಡಿ ಮಾಡ್ತಾರೆ ಫ್ರೆಂಡ್ಸ್. ಈಗ ನಾವೆಲ್ಲ ಮಷೀನ್ ಮಷೀನ್ ಅಂತೀವಿ ರೀ, ಬಟ್ ಹಿಂದಕ್ಕೆಲ್ಲ ಇದೇ ಥರ ಮಾಡ್ತೀರಂತ್ರಿ. ಈಗಲೂ ಕೆಲವೊಬ್ಬರು ಇದೇ ಥರ ಮಾಡ್ತಾರೆ. ಫ್ರೆಂಡ್ಸ್ ನೋಡ್ರಿ, ಎಷ್ಟು ಜಲ್ದಿ ಆಯ್ತದ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಇಷ್ಟು ಆಗ್ಯದ್ರಿ, ಅಷ್ಟೇ ಎಷ್ಟು ಅದ ಮರದ ಫುಲ್ ಇದ್ದೀವಿ ರೀ ಬ್ಯಾಳಿ. ತೊಗರಿಲಿಂದ ತೊಗರಿ ಬ್ಯಾಳಿ ಟ್ರಾನ್ಸ್ಪರೆಂಟ್ ಯಾನೋ ಒಂದು.
ಇದು ಬರ್ಕೊಂಡ್ರೆ ಯಾವ್ದು ಗತಿ ಬರ್ತದಲ್ಲ.
ಫ್ರೆಂಡ್ಸ್ ನೋಡ್ರಿ, ಬೀಸಿ ಮತ್ತೊಂದು ಸತಿ ಜಲ್ಲಡಿ ಹಿಡಿಬೇಕಂತ್ರಿ. ಹಾಂ, ಕರೆಕ್ಟ್. ಅಕ್ಕಿ ರವ ರವ ಬರೋ ಸಲಿಂದ ಮತ್ತೊಂದು ಸತಿ ಜಲ್ಲಡಿ ಹಿಡಿತಾರಂತ್ರಿ ಫ್ರೆಂಡ್ಸ್. ಏನು ಕಷ್ಟ ರೀ ಇದು. ಯಾಕೆಮ್ಮ?
ಯಾಕೋ ಜಲ್ದಿ ಉಳ್ಳಲ್ಲ ಹೊಂಟದ ನೋಡೋದಿದ್ರಾಗ ಹೋಗ್ತದೆ.
ಉದುರ್ಲತ್ತದಿಲ್ಲ.
ಹಿಂಗೆ ನುಸ್ಸು ನುರಿ ಹಂಗೆ ಪಂಚಿನ ತನ ಇದೆ ನೋಡ್ರಿ ಬಿ. ತರಕಾರಿ ಇದು ಕದು.
ಒಣಗಿ ಇದ್ರೆ ಅದು ಆಗತಕ್ಕ ಇದು ಮುಚ್ಚಬಾರ್ದು. ಇದು ಅದ್ರ ಪೈಲೆಗೆ ನುಸ್ತು ನೋಡಿ ಏನು ಬೇಕಾದ್ರೆ ಮಾಡ್ಬೇಕು. ಒಂದೊಂದು ಬೆನ್ನು ಉಳ್ದಿಲ್ಲ ನೋಡಿ. ಗುಂಡು ಬಿ ಒಂದೊಂದು ಕಣ್ಣೇ ಕಾಣಿಸ್ತದಂದ್ರೆ ಬಿಡ್ಲ ಚಂದ.
ಫ್ರೆಂಡ್ಸ್, ಈಗ ನೋಡ್ರಿ, ಜಲಡಿ ಹಿಡ್ದಿದ್ದಾಯ್ತು. ಈಗ ಇದಿಷ್ಟು ಕೇರ್ ತೋರಿಸ್ತಾರೆ ನಮ್ಮ ದೊಡ್ಡಮ್ಮ ನನಗೆ. ವಿಡಿಯೋ ಮಾಡೋ ಸಲಿಂದೆ ನನ್ನ ಮಗನಿಗೆ ಮಂಗಸ್ ಬಂದಿದ್ದೆ ರೀ ನಾನು ಮ್ಯಾಗ. ಅದಕ್ಕೆ ಅವ ಯಾವಾಗ ಹೇಳ್ತಾನೋ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಇದಿಷ್ಟು ಫಸ್ಟ್ ಕೇರ್ ತೋರಿಸ್ರಿ ಅಂತ ಅಲ್ಲತ್ತೀನಿ. ಹ್ಞೂ ಅಂತ ಹೇಳಿ ಕೇರ್ಲತ್ತಾರ. ಕೇರ್ದ್ರೆ ಆಯ್ತೇಮ್ಮ, ಪೂರ ಬ್ಯಾಳಿನೇ ರೆಡಿ.
ಹ್ಞೂ.
ಯಶ ಬರ್ತಿ, ಕಡಿ ಪೆಟ್ಬೇಕು, ಇಲ್ಲೇ ಬಿಟ್ಟೆ. ಅದು ಕಾಯ್ಬೇಕೇನೇಮ್ಮ ಇನ್ನ?
ಹಂಗೇನು.
ಗುಂಡ ಆಯ್ತಾರೇನೋ ಇಲ್ಲ?
ಜರ ಗುಂಡಿದ್ದ ಒಂದೊಂದು ನುಚ್ಚೈತದ ಅಂತ ಹಾಕಿದೆ.
ಹ್ಞೂ. ಅಶಿ ಕಡೆ ಬಾನ. ಫ್ರೆಂಡ್ಸ್, ನೋಡ್ರಿ, ತೊಗರಿ ಬ್ಯಾಳೆ ಎಲ್ಲ ಖೇರೋದಾಗ್ಯದ್ರಿ. ಈ ಥರ ಆಗ್ಬೇಕ್ರಿ ಪೂರ್ತಿ ನಿಕ್ಕ ಬ್ಯಾಳೆ ಅಂದ್ರೆ. ಗುಂಡು ಅಂದ್ರೆ ನೋಡ್ರಿ, ಈ ಥರ ಬ್ಯಾಳಿಗೆ ಏನು ಹಿಂದೆ ಬೆನ್ನು ಇರ್ತದಲ್ರಿ, ಅದು ಗುಂಡು. ಇದು ಆಯ್ಬೇಕು ಫ್ರೆಂಡ್ಸ್. ಇದು ಆಯ್ದೇವು ಅಂದ್ರೆ ಫುಲ್ ಕ್ಲೀನಾಗಿ ಆಗ್ತದ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗ್ಯದ ಅಂತ ಹೇಳಿ.
ಇದು ಬ್ಯಾಳಿ ಹಾಕ್ಲಕ್ಕೆ ಬರಪ್ಲೆ ಅದನ್ನ.
ಗುಂಡು ಆಯ್ದ್ರ ಪೂರ್ತಿ ರೆಡಿ ಆಗಿದೆ ಅಂತ ಅರ್ಥ ಫ್ರೆಂಡ್ಸ್.
ಏನಿಲ್ಲ ಮನಾರ್.
ಗುಂಡಿಲ್ಲ ಇದ್ರೊಳಗ. ಇದು ಇನ್ನ ಕೇರದ ಏನು ಅರ್ಧದಿಲ್ಲ ಏಮೈಕ?
ಅದೇ ಜರ ಮಾಗಿನ ಮ್ಯಾಗ ಹೋಯ್ತದ, ಆಯ್ಬೇಕಾಯ್ತದ ನೋಡಿ, ಚಂದ ಐತದ.
ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಬಂದಿದೆ ಅಂತ ಹೇಳಿ ನೀವು ತಿಳ್ಕೊಂಡಿರ್ಬೇಕ್ರಿ. ಈ ಥರ ಇರ್ತದ್ರಿ ತೊಗರಿಲಿಂದ ತೊಗರಿ ಬೇಳೆ ಮಾಡೋ ಕಷ್ಟ ಈ ಥರ ಇರ್ತದ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching, friends.